ಇನ್ನು chhikaballapura ನಗರದ ಬಿಬಿ ರೋಡ್ನಲ್ಲಿರುವಂತಹ ಚೆಮನೂರು ಜ್ಯುವೆಲರ್ಸ್ನಲ್ಲಿ ದರೋಡೆಕೋರರು ಅಟ್ಟಹಾಸ ಮೆರೆದಿದ್ದಾರೆ. ಕಾಲಿಗೆ ಶೂ, ಮೈಗೆ ಜರ್ಕಿನ್, ತಲೆಗೆ ಹೆಲ್ಮೆಟ್ ಅಲ್ಲಿ ಕವರ್ ಮಾಡಿಕೊಂಡು ನಿನ್ನೆ ಸಂಜೆ ಜ್ಯುವೆಲ್ಲರಿ ಅಂಗಡಿಗೆ ಲಗ್ಗೆ ಇಟ್ಟಂತಹ ಈ ದರೋಡೆಕೋರರು ಧೂಮ್ ಸಿನಿಮಾ ಶೈಲಿಯಲ್ಲೇ ಈ ದರೋಡೆಯನ್ನ ನಡೆಸಿದ್ದಾರೆ.
तीन गाड़ियां। चल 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 चल, लेफ्ट का लेफ्ट का लेफ्ट का लेफ्ट का लेफ्ट का लेफ्ट का
ಚಿನ್ನಾಭರಣವನ್ನ ದೋಚಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ಆಭರಣ ಅಂಗಡಿಗೆ ಕನ್ನವನ್ನ ಹಾಕಿ ದರೋಡೆಕೋರರು ಪರಾರಿಯಾಗ್ತಾ ಇರುವಂತಹ ದೃಶ್ಯವನ್ನ ಸ್ಥಳೀಯರು ತಮ್ಮ ಫೋನ್ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
लेफ्ट का लेफ्ट का हाँ लेफ्ट का लेफ्ट का लेफ्ट का। ಕಳ್ರು ಮೂರು ಜನ ಕಳ್ರು.
ದರೋಡೆ ಮಾಡಿದ ಬಳಿಕ ಮೂರು ಬೈಕ್ಗಳಲ್ಲಿ ಪರಾರಿಯಾಗ್ತಾ ಇದ್ರು.
ನಕೋ ನಕೋರ ನಕೋರ.
ಈ ವೇಳೆ ಸ್ಥಳೀಯರು ಅವರನ್ನ ಹಿಂಬಾಲಿಸಿ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಾರೆ.
ಚಲ್ರ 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 ಬಿಡ್ಬೇಡ. ಚಲ್ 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 ಚಲ್.
ನಾವೀಗ ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ದರೋಡೆಕೋರರು ಚಿನ್ನಾಭರಣವನ್ನ ಲೂಟಿ ಮಾಡಿಕೊಂಡು ಎಸ್ಕೇಪ್ ಆಗ್ತಿರುವಂತಹ ದೃಶ್ಯ ಇದು.
ಏ ನನ್ನ ಹಿಂಗೆ ಸಲ್ಮಾನ್. चल दो जन जानी चल चल चल. तीन गाड़ियां।
ತೀರಾ ಕತ್ತಲು ಕೂಡ ಆಗಿಲ್ಲ, ಅಷ್ಟೊತ್ತಿಗೆನೆ ಧೂಮ್ ಶೈಲಿಯಲ್ಲಿ ಬಂದಂತಹ ಈ ದರೋಡೆಕೋರರು ಗ್ಲೌಸ್ ಹಾಕಿ, ಶೂಸ್ ಹಾಕೊಂಡು, ಹೆಲ್ಮೆಟ್ ಹಾಕಿ, ಜರ್ಕಿನ್ ಹಾಕೊಂಡು ಸಂಪೂರ್ಣವಾಗಿ ತಮ್ಮನ್ನು ತಾವು ಕವರ್ ಮಾಡಿಕೊಂಡು ಚೆಮನೂರು ಜ್ಯುವೆಲರ್ಸ್ಗೆ ನುಗ್ಗಿ ಅಲ್ಲಿ ದರೋಡೆ ನಡೆಸಿ ಬೈಕ್ಗಳಲ್ಲಿ ಪರಾರಿಯಾಗಿದ್ದಾರೆ.
चल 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 चल. लेफ्ट का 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 हाँ लेफ्ट का लेफ्ट का लेफ्ट का. ಕಳ್ರು ಮೂರು ಜನ ಕಳ್ರು.
ಅದನ್ನು ಗಮನಿಸಿದ ಒಂದಷ್ಟು ಸ್ಥಳೀಯ ಯುವಕರು ಬೈಕ್ನಲ್ಲಿ ಸಾಧ್ಯವಾದಷ್ಟು ದೂರ ಫಾಲೋ ಮಾಡಿ ರೆಕಾರ್ಡ್ ಮಾಡಿದ್ದಾರೆ ಈ ಖದೀಮರು ಎಸ್ಕೇಪ್ ಆಗ್ತಿರುವಂತಹ ದೃಶ್ಯವನ್ನ.
ಏ ನಕೋ ನಕೋರ ನಕೋರ. ಚಲ್ರ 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 ಬಿಡ್ಬೇಡ. ಚಲ್ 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 ಚಲ್. ಏ ನನ್ನ ಹಿಂಗೆ ಸಲ್ಮಾನ್.
ಅತ್ಯಂತ ಸಲೀಸಾಗಿ ಬೈಕ್ ಏರಿ ದರೋಡೆಕೋರರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ.
चल दो जन जानी चल चल चल. तीन गाड़ियां। चल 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 चल. लेफ्ट का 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 हाँ लेफ्ट का लेफ्ट का लेफ्ट का.